ಮಂಡ್ಯ ಜಿಲ್ಲೆಯ ಕೆರಗೋಡ್ ಗ್ರಾಮದಲ್ಲಿ ಹನುಮ ಧ್ವಜವನ್ನ ಕೆಳಗಿಳಿಸಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯದಾದ್ಯಂತ ಬಿಜೆಪಿ ಮುಷ್ಕರಕ್ಕೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ಐಬಿ ವೃತ್ತದಲ್ಲಿ ಜಿಲ್ಲಾ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಿತು. ವಿನೋಬನಗರದ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಪ್ಲೇ ಕಾರ್ಡ್ ಮತ್ತು ಕೇಸರಿ ಬಾವುಟ ಹಿಡಿದು ಬಂದ ಪ್ರತಿಭಟನಾಕಾರರು ರಸ್ತೆ ತಡೆ ನಡೆಸಿದ್ರು. ರಾಮ ಭಕ್ತರ ಮೇಲೆ ಲಾಠಿ ಬೀಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಹನುಮ ಧ್ವಜ ಕೆಳಗಿಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂಬ ಘೋಷಣೆ ಹಾಕಿದ್ರು. ರಸ್ತೆಯ ಮೇಲೆ ಕೆಲ ಕಾಲ ಕುಳಿತುಕೊಂಡು ಪ್ರತಿಭಟನೆ ನಡೆಸಿದ್ರು. ಈ ಹೋರಾಟ ಒಂದು ಗಂಟೆಗೆ ಸೀಮಿತವಾಗಬಾರದು, ನಿರಂತರ ಹೋರಾಟ ಮಾಡಬೇಕಿದೆ. ರಾಷ್ಟ್ರ ಧ್ವಜದ ವಿರೋಧಿ ನಾವಲ್ಲ, ಆದ್ರೆ ಹನುಮಾನ್ ಧ್ವಜವನ್ನ ಕೆಳಗಿಳಿಸಿದ ಸಿದ್ದರಾಮಯ್ಯ ಸರ್ಕಾರದ ನಿರ್ಧಾರ ಸರಿ ಇಲ್ಲ, ಮತ್ತೆ ಧ್ವಜ ಹಾರಿಸುವ ಕೆಲಸ ನಡೆಯಬೇಕಿದೆ ಎಂದು ಬಿವೈಆರ್ ಹೇಳಿದ್ರು. ಶಾಸಕ ಚನ್ನಬಸಪ್ಪ ಸೇರಿದಂತೆ ಸ್ಥಳೀಯ ಬಿಜೆಪಿ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ತುಷ್ಟೀಕರಣ ರಾಜಕಾರಣ ಮಾಡ್ತಿರುವಂತಹ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬಿಸಿ ಬಿಸಿ ಟಾರೋಡ್ ಸುಡ್ತಿದ್ರು ಕೂಡ ನಿಮ್ಮೆಲ್ಲರ ಪ್ರತಿಭಟನೆ ಪುಣ್ಯಾತ್ಮ ಸನ್ಮಾನಿಸಿದ ಮುಖ್ಯಮಂತ್ರಿಗಳಿಗೆ ನಮ್ಮ ಕೂಗು ತಲುಪಬೇಕಾಗಿದೆ. ಇಡೀ ಅವರ ಆಡಳಿತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದಂತಹ kuvempu ಅವರ ಮಣ್ಣಿನಲ್ಲಿ ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅನೇಕ ಗೌರವಾನ್ವಿತ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಡಳಿತವನ್ನ ಮಾಡಿದ್ದಾರೆ. ಆದರೆ ಮತ ಬ್ಯಾಂಕಿಗೋಸ್ಕರ ನಾಳೆ ಬರುವಂತ ಲೋಕಸಭಾ ಚುನಾವಣೆಯನ್ನ ಕಣ್ಮುಂದಿಟ್ಕೊಂಡು ನಾವು ಕೊಟ್ಟಂತ ಗ್ಯಾರಂಟಿ ತಲುಪಲಿಲ್ಲ. ಅವರ ಕನ್ಸೇನಿತ್ತು ನಾಳೆ ಲೋಕಸಭೆಯಲ್ಲಿ ನಮಗೆ ಗ್ಯಾರಂಟಿ ಸಿಗ್ಬೋದು ಅಂತ ಹೇಳಿ. ಅಲ್ಲಿ ಗ್ಯಾರಂಟಿ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಅಲ್ಲಿಯ ಮುಸ್ಲಿಂ ಬಾಂಧವರು ಕೂಡ ಕೇಸರಿ ಧ್ವಜವನ್ನ ಹಾರಿಸೋದಕ್ಕೆ ಸ್ವಾಗತ ಮಾಡಿದ್ದಾರೆ. ಆದ್ರೆ ಇಡೀ ರಾಜ್ಯದ ಗಮನವನ್ನ ಬೇರೆ ಕಡೆಗೆ ಸೆಳೆಯೋಕ್ಕೋಸ್ಕರ ಪಂಚಾಯತಿಯಿಂದ ಪರ್ಮಿಷನ್ ಕೊಟ್ಟಿದ್ರು ಕೂಡ ಅದನ್ನು ಇಳಿಸುವಂತ ಪ್ರಯತ್ನ ಮಾಡಿ ಅವಮಾನ ಮಾಡಿದರೆ ಒಂದ್ ಕಡೆಗೆ, ಇನ್ನೊಂದ್ ಕಡೆಗೆ ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ಯಾವುದೇ ನೀತಿ ಸಂಹಿತೆಯನ್ನ ಸರಿಯಾದ ರೀತಿಯಲ್ಲಿ ಪಾಲಿಸದೆ ರಾಷ್ಟ್ರಧ್ವಜವನ್ನ ಹಾರಿಸುವಂತ ಮುಖಾಂತರ ರಾಷ್ಟ್ರಧ್ವಜಕ್ಕೂ ಕೂಡ ಅವಮಾನವನ್ನ ಮಾಡ್ತಾ ಇದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಆ ಪುಣ್ಯಾತ್ಮ ಬದುಕಿದಾಗ ಕೂಡ ಇವ್ರು ಗೌರವ ಕೊಡುವಂತ ಕೆಲಸವನ್ನ ಮಾಡಲಿಲ್ಲ. ಆ ಪುಣ್ಯಾತ್ಮ ಕೊಟ್ಟಂತ ಸಂವಿಧಾನದ ಚೌಕಟ್ಟಲ್ಲಿರುವಂತ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ರು.
ನಮ್ಮ ಪರಂಪರೆಯ ಒಂದು ಧ್ವಜ, ಆ ಕೇಸರಿ ಧ್ವಜ, ಹನುಮಾನ್ ಧ್ವಜವನ್ನ ಒಂದು ಶಕ್ತಿಯ ಸಂಕೇತವಾಗಿ ನಮ್ಮ ಕಾರ್ಯಕರ್ತರು ಒಪ್ಪಿಗೆಯನ್ನ ಪಡೆದುಕೊಂಡು ಪಂಚಾಯತಿಯಿಂದ ಪರ್ಮಿಷನ್ ತೆಗೆದುಕೊಂಡಿದ್ರು ಕೂಡ ಆಮೇಲೆ ಯಾರೋ ಹಿತ್ತಾಳೆ ಕಿವಿ ಕಚ್ಚುವಂತ ಕೆಲಸವನ್ನ ಮಾಡಿದ್ಮೇಲೆ ಅಲ್ಲಿಯ ಅಡ್ಮಿನಿಸ್ಟ್ರೇಷನ್ಗೆ ಹೇಳಿ ಧ್ವಜವನ್ನ ಇಳಿಸುವಂತ ಷಡ್ಯಂತ್ರ ಮಾಡಿದ್ದಾರೆ ಬಂಧುಗಳೇ. ಹಾಗಾಗಿ ಏನು ಇವತ್ತು ಅಬ್ಸಲ್ಯೂಟ್ ಮೆಜಾರಿಟಿ ಬಂದಿದೆ ಈ ಸರ್ಕಾರಕ್ಕೆ, ಅಜೀರ್ಣ ಆಗಷ್ಟು ಏನು ಅಧಿಕಾರದ ಒಂದು ಮದ ಪಿತ್ತಕ್ಕೆ ಏರಿದೆ, ಆ ಮದವನ್ನ ಇಳಿಸುವಂತ ಕಾರ್ಯ ಕೆಲಸ ತುಂಬಾ ದಿನ ಇಲ್ಲ ಗೌರವ ಮುಖ್ಯಮಂತ್ರಿಗಳೇ. ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಧರ್ಮದವರು ಕೂಡ ಬೀದಿಗಿಳಿದಿದ್ದಾರೆ. ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಮಾಡಿಕೊಂಡೆ ತಾವು ಮೇಲ್ ಬರುವಂತ ಪ್ರಯತ್ನವನ್ನು ಮಾಡಿದ್ರೆ, ಆದ್ರೆ ಇವತ್ತು ಜನ ಬುದ್ಧಿವಂತರಾಗಿದ್ದಾರೆ. ಇದರಿಂದ ನಮ್ಮ ಜನಜೀವನ ಉದ್ಧಾರ ಆಗಲ್ಲ, ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತ ಹೇಳಿ ನಾಳೆ ಬರುವಂತಹ ಚುನಾವಣಾ ವ್ಯವಸ್ಥೆಯಲ್ಲಿ ಮತ್ತೊಮ್ಮೆ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂತ ದಿನ ದೂರ ಇಲ್ಲ. ಹಾಗಾಗಿ ದಯಮಾಡಿ ನನ್ನ ಕಾರ್ಯಕರ್ತ ಬಂಧುಗಳನ್ನು ವಿನಂತಿ ಮಾಡ್ಕೊಂತೇನೆ, ನಮ್ಮ ಹೋರಾಟ ಯಾವ್ದೋ ಒಂದು ಗಂಟೆಗೆ ಒಂದು ದಿನಕ್ಕೆ ಆಗದೆ ಇದಕ್ಕೆ ಸರಿಯಾದ ಒಂದು ಬುದ್ಧಿಯನ್ನ ಕಲಿಸ್ಬೇಕು ಅಂದ್ರೆ ಇನ್ನು ಒಂದೊಂದೂವರೆ ತಿಂಗಳಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೊಡ್ಡ ಒಂದು ಚುನಾವಣೆ ಬರ್ತಾ ಇದೆ. ಆ ಒಂದು ಚುನಾವಣೆಯಲ್ಲೂ ಕೂಡ ಮತದಾರರ ಮನಸ್ಸಿಗೆ ಈ ಒಂದು ವಿಚಾರ ತಿಳಿಸುವಂತ ಕೆಲಸವನ್ನ ನಾವು ಮಾಡೋಣ. ಮತ್ತೆ ಈಗೇನು ಅವಮಾನ ಮಾಡಿದರೆ ಮತ್ತೊಮ್ಮೆ ಆ ಧ್ವಜವನ್ನ ಆರಿಸ್ಲಿಕ್ಕೆ ಒಂದು ಗೌರವದ ಜಾಗವನ್ನು ಕೊಟ್ಟು ಅದೇ ಜಾಗದಲ್ಲಿ ಪಕ್ಕದಲ್ಲಿ ಆರಿಸುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು ಅಂತೇಳಿ ಇವತ್ತು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ, ನಾವು ಯಾರು ಕೂಡ ರಾಷ್ಟ್ರಧ್ವಜದ ವಿರೋಧಿಗಳಲ್ಲ, ಆದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರ ಅದ್ರ ಬಗ್ಗೆ ನಮ್ಮ ಖಂಡಿಸ್ತೇವೆ. ಮತ್ತೆ ನಮ್ಮ ಹನುಮಾನ್ ಧ್ವಜಕ್ಕೆ ಅವಮಾನ ಮಾಡಿದಂತ ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ಈ ಪ್ರತಿಭಟನೆ ಮುಖಾಂತರ ಹೇಳ್ತಾ ನನ್ನ ಪ್ರತಿಭಟನೆ ಮುಗಿಸ್ತೇನೆ. ನಮಸ್ಕಾರ.
ರಾಜಕಾರಣ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಈ ಹೋರಾಟದ ನಿರ್ಣಯ ತುಷ್ಟೀಕರಣ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಈ ಹೋರಾಟಕ್ಕೆ ಅಪಮಾನ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಿಜೆಪಿಯ ಆಗ್ರಹ ಪುನಃ ಹನುಮ ಧ್ವಜವನ್ನ ಮತ್ತು ರಾಷ್ಟ್ರಧ್ವಜಕ್ಕೆ ಪ್ರತ್ಯೇಕವಾದಂತಹ ಅವಕಾಶವನ್ನು ಮಾಡಿಕೊಟ್ಟು ಇಲಾಖೆಯಿಂದಾನೇ ಡಿಸಿನೇ ಬಂದು ಆ ಸ್ಥಳದಲ್ಲಿ.